ಇವತ್ತು ನನಗೆ ಒಂದು ರೀತಿ ಹಬ್ಬದ ವಾತಾವರಣ. ಬೇರೆ ಬೇರೆ ಹಬ್ಬಗಳನ್ನ, ಬೇರೆ ಬೇರೆ ಕಾರ್ಯಕ್ರಮಗಳನ್ನ ನಾವು ಆಚರಿಸ್ತೀವಿ, ಭಾಗವಹಿಸ್ತೀವಿ. ಇವತ್ತೊಬ್ಬ ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿಯಾಗಿ ನನಗೆ ನಮ್ಮ ರಾಜಾಜಿನಗರದ ಭಾಷಂ ಸರ್ಕಲ್ ಅಲ್ಲಿ ಸಿಕ್ಕ ಅನುಭವ, ಮತ್ತೆ ವಾಹನ ಸಂಚಾರ, ವಾಹನ ಸವಾರ್ ಯಾರು ಸವಾರಿ ಮಾಡ್ತಾರೆ ಚಾಲಕರು, ಅವರ ಒಂದು ಒಟ್ಟು ಸಂಚಾರದ ಬಗ್ಗೆ ಅವ್ರು ಯಾವ ರೀತಿ ಪ್ರತಿಕ್ರಿಯಿಸ್ತಾರೆ, ನಿಯಮಗಳನ್ನ ಯಾವ ರೀತಿ ಪಾಲಿಸ್ತಾರೆ, ಮತ್ತೆ ನಾವು ತಿಳಿ ಹೇಳಿದ್ರೆ ಈ ರೀತಿ ಮಾಡಬೇಕು ಅಂತ ಯಾವ ರೀತಿ ಒಪ್ಕೊಳ್ತಾರೆ ಅದನ್ನ, ಇದೊಂದು ವಿಶಿಷ್ಟವಾದ ಅನುಭವ.